ಹೋರಾಟ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಭಾರತ್ ಮಾತಾ ಕಿ. ಇದನ್ನು ಅಧಿಕಾರಿಗಳಿಗೆ, ಬ್ಯಾನರ್ ಪರವಾನಗಿ ನೀಡದ ನಗರಸಭೆ ಅಧಿಕಾರಿಗಳಿಗೆ, ಗೋಕಾಕ್ ಜನತೆಗೆ ಬ್ಯಾನರ್ ಹಾಕಲು ಪರವಾನಗಿ ನೀಡದ ನಗರಸಭೆ ಅಧಿಕಾರಿಗಳಿಗೆ, ಕೊಡದಂತೆ ಬ್ಯಾನರ್ ಹಾಕಲು ಪರವಾನಗಿ ನೀಡದಂತೆ ಹಿಂದುತ್ವದ ಷಡ್ಯಂತ್ರ ಮಾಡಿದ್ದ ನೀಚರಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಗೋಕಾಕ್ ಜಾತ್ರೆಯಲ್ಲಿ ಸಾರ್ವಜನಿಕರಿಗೆ ಬ್ಯಾನರ್ ಹಾಕಲು ಅನುಮತಿ ನೀಡದ ನಗರಸಭೆಯ ಆಯುಕ್ತರ ಧೋರಣೆ ಖಂಡಿಸಿ ಸಂಗೊಳ್ಳಿ ರಾಯಣ್ಣನ ವೃತ್ತದಲ್ಲಿ ಡಾಕ್ಟರ್ ಮಹಾಂತೇಶ್ ಕಡಾಡಿ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿದರು. ಜಾತ್ರೆಯಲ್ಲಿ ಕೇವಲ ಒಂದು ಕುಟುಂಬಕ್ಕೆ ಸೀಮಿತವಾಗಿ ಬ್ಯಾನರ್ ಹಾಕಲು ಅನುಮತಿ ನೀಡಿರುವುದು ಸಾರ್ವಜನಿಕರಿಗೆ ಮತ್ತು ದೇವಿ ಭಕ್ತರಿಗೆ ಅವಮಾನ ಮಾಡಿದ್ದಾರೆ ಎಂದು ನಗರಸಭೆ ಆಯುಕ್ತರ ವಿರುದ್ಧ ಕಿಡಿಕಾರಿದರು. ಗೋಕಾಕ್ ಜಾತ್ರೆ ಕೇವಲ ಒಂದು ಕುಟುಂಬದ ಜಾತ್ರೆಯಲ್ಲ, ನಾವು ಕೂಡ ಜಾತ್ರೆಗೆ ದೇಣಿಗೆ ನೀಡಿದ್ದೇವೆ. ಜಾತ್ರಾ ಕಮಿಟಿಯವರನ್ನ ಕರೆಯಿರಿ, ನಾವು ಅವರನ್ನು ಕೇಳುತ್ತೇವೆಂದು ಪಟ್ಟು ಹಿಡಿದರು. ಹಲವಾರು ಗೋಕಾಕ್ ಸಾರ್ವಜನಿಕರು ಬ್ಯಾನರ್ ಅಳವಡಿಸಲು ನಗರಸಭೆಗೆ ಅನುಮತಿಗಾಗಿ ಅರ್ಜಿ ಹಾಕಿದರೂ ಸಹ ನಗರಸಭೆಯವರು ಜಾತ್ರಾ ಕಮಿಟಿಯವರ ಮೇಲೆ ಹಾಕುತ್ತಿದ್ದಾರೆ. ಇನ್ನು ಜಾತ್ರಾ ಕಮಿಟಿಯವರು ಬ್ಯಾನರ್ ಅನುಮತಿಯನ್ನು ನಗರಸಭೆಯವರು ನೀಡುತ್ತಾರೆಂದು ತಿಳಿಸಿದ್ದಾರೆ. ಇದೇ ರೀತಿ ಜಾತ್ರೆಯ ಮೆರುಗನ್ನು ಹೆಚ್ಚಿಸಬೇಕೆಂದು ಸಾರ್ವಜನಿಕರ ಆಸೆಯಾಗಿದ್ದರೆ, ಇನ್ನೊಂದು ಕಡೆ ಒಂದೇ ಕುಟುಂಬಕ್ಕೆ ಸೀಮಿತವಾಗಿ ನಗರಸಭೆ ಅಧಿಕಾರಿಗಳು ವರ್ತಿಸುತ್ತಿದ್ದಾರೆಂದು ಡಾಕ್ಟರ್ ಮಹಂತೇಶ್ ಕಡಾಡಿ ಗಂಭೀರ ಆರೋಪ ಮಾಡಿದ್ದಾರೆ. ಇದರ ಜೊತೆಯಲ್ಲಿ ಜಾತ್ರಾ ಕಮಿಟಿಯವರ ಒಂದೇ ಒಂದು ಸ್ವಾಗತ ಕೋರುವ ಬ್ಯಾನರ್ ಕೂಡ ಗೋಕಾಕ್ ನಗರದಲ್ಲಿ ಎಲ್ಲಿಯೂ ಇಲ್ಲ. ಒಂದು ವೇಳೆ ಜಾತ್ರಾ ಕಮಿಟಿಯವರು ಅನುಮತಿ ನೀಡುತ್ತಾರೆಂದರೆ ಎಲ್ಲರ ಬ್ಯಾನರ್ ಕಿತ್ತು ಹಾಕಲಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಾಮಾಜಿಕ ಹೋರಾಟಗಾರ ದಸ್ತಗಿರ ಪೈಲ್ವಾನ್, ಸದಾನಂದ ಗುದಗಗೋಳ ಸೇರಿದಂತೆ ಇನ್ನುಳಿದವರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಸರ್, ಇವತ್ತಿನ ದಿವಸ ನೀವು ಕಾರ್ಯಕರ್ತರನ್ನ ಇಲ್ಲಿ ಕರ್ಕೊಂಡು ಸ್ಟ್ರೈಕ್ ಉದ್ದೇಶ ಏನು ಸರ್?
ಎಲ್ಲ ಗ್ರಾಮ ದೇವತೆಯರ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತು ನಾವು ಗೋಕಾಕ್ ನಗರದಲ್ಲಿ ಏನು ನಡೆಯುವಂತ ಸರ್ವಾಧಿಕಾರಿ ಧೋರಣೆ ವಿರುದ್ಧ ಒಂದು ಪ್ರತಿಭಟನೆ ಮಾಡ್ತಾ ಇದ್ವಿ. 30ನೇ ತಾರೀಕಿನಿಂದ ನಮ್ಮ ಗೋಕಾಕ್ನಲ್ಲಿ ಗ್ರಾಮ ದೇವತೆಯ ಜಾತ್ರೆ ಪ್ರಾರಂಭ ಆಗ್ತಾ ಇದೆ. ಈ ಜಾತ್ರಾ ನಿಮಿತ್ತವಾಗಿ ಏನು ಊರಿನಲ್ಲಿ ಬ್ಯಾನರ್ಗಳನ್ನ ಕುಣಿಸಿದ್ದಾರೆ, ಇದಕ್ಕ ಯಾವುದೇ ಅನ್ಯ ವ್ಯಕ್ತಿಗಳಿಗೆ ತಮ್ಮ ಬ್ಯಾನರ್ಗಳನ್ನ ಹಾಕುವಂತ ಒಂದು ಪರ್ಮಿಷನ್ ಕೊಡ್ತಾ ಇಲ್ಲ. ಬರೀ ಒಂದು ಕುಟುಂಬದ ತಮ್ಮ ಮಕ್ಕಳು ಮೊಮ್ಮಕ್ಕಳ ಒಂದು ಫೋಟೋಗಳನ್ನ ಇವತ್ತು ನೋಡಬಹುದು. ಇಡೀ ಗೋಕಾಕನಾದ್ಯಂತ ಆ ಒಂದೇ ಕುಟುಂಬದ ಬ್ಯಾನರ್ಗಳು ರಾರಾಜಿಸ್ತವ. ನಾವು ಹಲವಾರು 2 ತಿಂಗಳಿಂದ ಮುನ್ಸಿಪಾಲ್ ಅಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ವಿ, ಏನು ಬ್ಯಾನರ್ ಹಾಕ್ಬೇಕಂತ ಹೇಳಿ. ಅವರು ಜಾತ್ರಾ ಕಮಿಟಿಯವ್ರು ಕೊಟ್ಟಿದೆ ಅಂತ ಹೇಳಿ ಜಾತ್ರಾ ಕಮಿಟಿಯವ್ರು ಹೇಳಿದ್ರು. ಜಾತ್ರಾ ಕಮಿಟಿಯವ್ರನ್ನ ಕೇಳಿದ್ರ, ಇಲ್ಲ ನಮ್ಮದ ಜಾತ್ರೆ ಮಾಡೋದಷ್ಟೇ ಕೆಲಸ, ಬ್ಯಾನರ್ ಎಲ್ಲ ಮುನ್ಸಿಪಲ್ ಅಂತ ಕೆಲಸ ಐತೆ ಅಂತ ಹೇಳಿದಾಗ, ಮತ್ತೆ ನಾವು ಮುನ್ಸಿಪಲ್ ಕೇಳಿದ್ರ ಇಲ್ಲ ನಾವು ಅವ್ರಿಗೆ ಕೊಟ್ಟಿವಿ ಅಂತ ಹೇಳಿದ್ರು. ಆಮೇಲೆ ಒಬ್ಬ ವ್ಯಕ್ತಿ ಹೆಸರು ಹೇಳಿದ್ರು, ಇಲ್ಲ ನಾವೆಲ್ಲ ಬ್ಯಾನರ್ ಹಾಕೋ ಮುಂದೆ ನೀವೆಲ್ಲರೂ ಕನ್ಸಿಡರ್ ಮಾಡ್ಕೊಂಡು ನಾವು ಬ್ಯಾನರ್ ಹಾಕ್ತೀವಿ ಅಂತ ಹೇಳಿ ಒಬ್ಬರು ವ್ಯಕ್ತಿ ನಡಕ ಮಾಡಿದಾಗ ನಾವು ಸುಮ್ಮನಾಗಿದ್ವಿ. ಆದ್ರ ಈಗ ಏಕಾಏಕಿ ಊರ್ ತುಂಬೆಲ್ಲ ತಮ್ಮ ಒಂದೇ ಕುಟುಂಬದ ಬ್ಯಾನರ್ ಹಾಕೊಂಡಾರ. ಈಗ ಕೇಳಕ್ ಹೋದಾಗ ಇಲ್ಲ ನಾವೆಲ್ಲ ಜಾತ್ರಾ ಕಮಿಟಿ ಕೊಟ್ಟಿವಿ ಅಂತ ಹೇಳಿದಾರ. ಆದ್ರ ಜಾತ್ರಾ ಕಮಿಟಿ ಅವ್ರು ತಗೊಂಡೇ ಇಲ್ಲ. ಮತ್ತ ಇವತ್ತು ಒಂದ ಖೇದಕರ ವಿಷಯ ಏನಂದ್ರ, ಜಾತ್ರಾ ಕಮಿಟಿ ಅಧ್ಯಕ್ಷ ಇದಾರಲ್ಲ ಅವರೊಬ್ಬರು ಫೋಟೋ ಒಂದು ಬಿಟ್ಟು ಉಳ್ಕಿದ್ದ ಯಾವುದೇ ಜಾತ್ರಾ ಕಮಿಟಿಯ ಸದಸ್ಯರ ಫೋಟೋ ಹಾಕಿಲ್ಲ. ಇದೊಂದು ಜಾತ್ರಾ ಕಮಿಟಿಯವರಿಗೆ ಒಂದು ಮಾಡಿದ ಅವಮಾನ ಅಂತ ಹೇಳಿ ಬಯಸ್ತೀನಿ. ಅಷ್ಟೇ ಅಲ್ಲ, ಮತ್ತ ಸಣ್ಣ ಸಣ್ಣ ಪೋಲಿಗೆ ಬ್ಯಾನರ್ ಮಾಡಿದಾಗ ಅಲ್ಲಿ ಜಾತ್ರಾ ಕಮಿಟಿ ಹೆಸರೇ ಇಲ್ಲ, ಒಂದು ಕುಟುಂಬದವ್ರ ಹೆಸರದ ಸುಭಾಷ್ ಕೋರುವಂತದ್ದು. ಆದ್ರೆ ಇವರು ಜಾತ್ರಾ ಕಮಿಟಿ ಕೊಟ್ಟಿವಿ ಅಂತ ಹೇಳ್ತಾರ. ಆ ಜಾತ್ರಾ ಕಮಿಟಿ ಅಂತ ಮೆನ್ಷನ್ ಇಲ್ಲ. ಮತ್ತ ಜಾತ್ರಾ ಕಮಿಟಿ ಇಡೀ ಬ್ಯಾನರ್ ಹಾಕುವಂತದ್ ಏನದ, ಅವರ ಜಾತ್ರೆ ಮಾಡಿದಾಗ ಅವರೇ ಬ್ಯಾನರ್ ಹಾಕೊಂಡು ಸುಭಾಷ ಕೊಡುವಂತದ್ ಏನದ? ಮತ್ತ ಜಾತ್ರಾ ಕಮಿಟಿ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟದೇನ? ಮತ್ ಇವತ್ತು ಊರಂದ್ರ ಏನಪ್ಪಾ ಊರ್ ಇವರೇ ತಮ್ಮದೇ ಇದ್ದವ್ರಿಗಂತ ಒಂದು ಕುಟುಂಬದ ಬ್ಯಾನರ್ ಹಾಕಿದಾರ. ಇವತ್ತ ಗೋಕಾಕದ ಜನರ ತಮ್ಮನ್ನ ಬೀಗರ ಯಾರು ಕರ್ಕೊಂಬಂದ್ರ ಏನಿದು ಈ ಕುಟುಂಬದ ಬಿಟ್ಟು ಯಾರೋ ಬ್ಯಾನರ ಇಲ್ಲ ಅನ್ನುವಂಥದ್ದ ಒಂದು ನಾವೆಲ್ಲರೂ ಒಂದ ಇಡೀ ನಮ್ಮ ಗೋಕಾಕ ಜನತೆಗೆನ ಒಂದು ಅವಮಾನ ಮಾಡಿದಂತ ಒಂದು ಪರಿಸ್ಥಿತಿ ಇದದ. ಇದಷ್ಟೇ ಅಲ್ಲ, ಇವತ್ತ ಅಮ್ಯೂಸ್ಮೆಂಟ್ ಪಾರ್ಕ್ ಪ್ರತಿ ವರ್ಷ ಊರ್ ಹೊರಗೆ ಅಮ್ಯೂಸ್ಮೆಂಟ್ ಪಾರ್ಕ್ ಆಗ್ತಿತ್ತು. ಈ ವರ್ಷ ಏನ್ ಮಾಡಿದಾರ ಅಂದ್ರ ಒಂದ್ ಯಾರ್ದೋ ಒಬ್ಬರ ದುಡ್ಡು ಮಾಡ್ಕೊಳ್ಳೋಂತ ವ್ಯವಸ್ಥೆ ಏನ್ ಮಾಡ್ಕೊಂಡಿದಾರ. ಅವ್ರ ಜಾಗದಾಗ ಅಷ್ಟ ಅಮ್ಯೂಸ್ಮೆಂಟ್ ಪಾರ್ಕ್, ಅದು ಊರ್ ನಡಕದ. ಮತ್ತ ಇದು ಇಲ್ಲಿ ನಾಗರಿಕರಿಗೆ ಮನೆ ಇದಾವ ಸುತ್ತಮುತ್ತ, ಅವ್ರಿಗೆ ಇಡೀ 20 ದಿನ ಒಂದ್ 15 ದಿನ ಆದ್ರೂ ಅಮ್ಯೂಸ್ಮೆಂಟ್ ಪಾರ್ಕ್ ನಡೀತಂದ್ರ ಅವ್ರೆಲ್ಲರಿಗೂ ತೊಂದರೆ ಆಗುವಂತ ಪರಿಸ್ಥಿತಿ ಅದ. ಮತ್ತ ಜಾತ್ರೆ ಏನು ರಥಯಾತ್ರೆ ಅದಲ್ಲ, ರಥ ಅವತ್ತು ಅದೇ ಜಾಗದಾಗ ಹಾಯ್ದುಕೊಂಡು ಹೋಗೋದ್ರಿಂದ ಹಲವಾರು ಅನಾಹುತಗಳು ಆಗುವ ಪರಿಸ್ಥಿತಿ ಅದ. ಇದನ್ನ ನಾವು ಈಗಾಗಲೇ DC ಅವರಿಗೆ, SP ಅವರಿಗೆ ಮನವಿ ಮಾಡ್ಕೊಂಡ್ರು ಮತ್ತ ಅವ್ರಿಗೆ ಅಷ್ಟ ಪರ್ಮಿಷನ್ ಕೊಡ್ತಾರ, ಮತ್ತ ಬೇರೆಯವ್ರಿಗೆ ಪರ್ಮಿಷನ್ ಕೊಡೋದಿಲ್ಲ ಅನ್ನುವಂತದ್ ಮಾತು ಹೇಳ್ತಾರೆ. ಯಾಕಂದ್ರ ಯಾರೇ ಗೋಕಾಕ ಬಂದ್ರು ಎಲ್ಲ ಅಮ್ಯೂಸ್ಮೆಂಟ್ ಪಾರ್ಕ್ ಅಲ್ಲಷ್ಟೇ ಹೋಗ್ಬೇಕು, ಮತ್ ಬೇರೆದವ್ರ ಕಡೆ ಹೋಗ್ಬಾರದು ಅನ್ನುವಂತ ಒಂದು ವ್ಯವಸ್ಥೆಯನ್ನ ಇವತ್ತು ಗೋಕಾಕ್ ನೀವು ಮಾಡ್ಕೊಂಡಿದ್ದಾರೆ. ಈ ರೀತಿಯಾಗಿ ಮೊದಲು ಏನು ಪ್ರತಿ ವರ್ಷ ನಡೀತಿದ್ದಿಲ್ಲ, ಆ ಜಾಗದಾಗ ಇವತ್ತು ಖಾಲಿ ಬಿದ್ದಾವ. ಊರ್ ನಡಕ ಇವರು ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಿಕೊಟ್ಟು ಹಲವಾರು ಅನಾಹುತಕ್ಕ ಎಡೆ ಮಾಡಿಕೊಡ್ತಿದ್ದಾರೆ. ಮತ್ತ ಅಧಿಕಾರಿಗಳು ಸರ್ಕಾರದ ಒಂದು ಅಧಿಕಾರಿಗಳಂತೆ ವರ್ತಿಸದೆ ಗೋಕಾಕ್ನಲ್ಲಿ ಸರ್ಕಾರದ ಆಡಳಿತ ಯಂತ್ರಕ್ಕೆ ಸಮಾನಾಂತರವಾದಂತಹ ಇನ್ನೊಂದು ಆಡಳಿತ ಯಂತ್ರ ಮಾಡಿ ಇಡೀ ಗೋಕಾಕನ ಅವರು ಕಂಟ್ರೋಲ್ ಮಾಡ್ಕೋತಾರ ಮತ್ತು ಅವ್ರ ನಿರ್ದೇಶನದಂತೆ ಈ ಎಲ್ಲ ಸರ್ಕಾರ ಅಧಿಕಾರಿಗಳು, ತಹಶೀಲ್ದಾರ್ ಆಗ್ಲಿ, ನಮ್ಮ ಮುನ್ಸಿಪಲ್ CO ಆಗ್ಲಿ, ಇಲ್ಲಿಯ ಪೊಲೀಸ್ ಅಧಿಕಾರಿ ಆಗ್ಲಿ ನಡ್ಕೊಳ್ತಾರ. ನಾವು ಖಾಸಗಿಯಾಗಿ ವಿಚಾರಣೆ ಮಾಡಿದಾಗ ಅವರೆಲ್ಲರೂ ನಾವು ಅಸಹಾಯಕರಾಗಿದ್ದೀವಿ ಅನ್ನುವಂಥದ್ದೊಂದು ಭಾವನೆಯನ್ನ ತೋರ್ಪಡಿಸ್ತಾರ. ಅದಕ್ಕ ಯಾರ ಜವಾಬ್ದಾರ ಗೋಕಾಕಕ್ಕ?